ನಮ್ಮ ಕುಟುಂಬಕ್ಕೆ ಬರ್ತಾ ಇದ್ದೀರಾ, ಜೆಡಿಎಸ್ ಕುಟುಂಬಕ್ಕೆ. ನಾವಂತೂ ನಿಮ್ಮನ್ನ ಕೊನೆವರೆಗೂ ಉಳಿಸ್ಕೊಳ್ತೀವಿ, ಆಯ್ತಲ್ಲ? ಮಾಡ್ಕೊಳ್ಳೋದಕ್ಕೆ ನಾನು ಹಾಗೂ ಮತ್ತು ಭವಾನಿ ರೇವಣ್ಣವರು ಕೂಡ ಮತ್ತು ಹಾಗೂ ನಮ್ಮೆಲ್ಲ ಜೆಡಿಎಸ್ ಪಕ್ಷದ ಮುಖಂಡರುಗಳೆಲ್ಲರೂ ಕೂತು ಇವತ್ತು ಅವ್ರನ್ನ ಸೇರಿಸ್ಕೊಂಡಿದ್ದೀವಿ. ನಾವು ಒಂದಂತೂ ಮಾತಾಡೋಕೆ ಇಷ್ಟಪಡ್ತೀವಿ, ಯಾವ ರೀತಿ ಜೆಡಿಎಸ್ ಪಕ್ಷದ ಒಂದು ಕುಟುಂಬ ಬೆಳೀತಾ ಇದೆ, ಅದೇ ರೀತಿ ಇವತ್ತು ನಾವು ಸುರೇಶ್ ಅಣ್ಣವ್ರನ್ನು ಕೂಡ ನಮ್ಮ ಕುಟುಂಬದವಸ್ಥರಾಗಿ, ಮುಖ್ಯವಾಗಿ ನಮ್ಮ ಎಲ್ಲರ ಒಂದು ಆತ್ಮೀಯರಾಗಿ ಹಾಗೂ ನಮ್ಮ ಪಕ್ಷದ ಒಂದು ಹಿರಿಯ ಸ್ಥಾನಕ್ಕೆ ಅವ್ರಿಗೆ ಗೌರವಿಸ್ತಾ ಅವ್ರನ್ನ ಬರ್ಮಾಡ್ಕೊಂಡಿದ್ದೀವಿ. ಅವ್ರನ್ನ ನನ್ನ ಕೊನೆ ಉಸಿರೋರ್ಗು ಈ ಪಕ್ಷದ ಒಂದು ಶಕ್ತಿನ ಸಂಪೂರ್ಣ ಅವರಿಗೆ ದಾರಿ ಕೊಡುವಂಥ ಕೆಲಸನ ಮಾಡಿ ಮುಂದಿನ ದಿವಸಗಳಲ್ಲಿ ಅವ್ರಿಗೂ ಕೂಡ ಸೂಕ್ತವಾದಂಥ ಸ್ಥಾನಮಾನ ಹಾಗೂ ಅವರಿಗೆ ಅವರಿಂದನೂ ಕೂಡ ನಮ್ಮ ಪಕ್ಷಕ್ಕೆ ಹಲವಾರು ಇವತ್ತು ಒಳ್ಳೆ ಬೆಳವಣಿಗೆಗಳು ಹಾಗೂ ಬಲವನ್ನು ಸಿಗೋವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಆ ಬಲನ ಉಪಯೋಗಿಸ್ಕೊಳ್ಳುವಂಥ ಕೆಲಸನ ಮಾಡಿ, ನಾವು ಕೂಡ ಅವರಿಗೆ ಬಲ ಕೊಡುವಂಥ ಕೆಲಸಗಳು ಮಾಡಿ ಮುಂದಿನ ದಿವಸಗಳಲ್ಲಿ ಅವ್ರನ್ನ ಇನ್ನೂ ನಾವು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡಿ, ಅವರ ಬೆಂಬಲಿಗರನ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡಿ ಮುಂದಿನ ದಿವಸಗಳಲ್ಲಿ ಅವ್ರನ್ನ ಜವಾಬ್ದಾರಿ ಸ್ಥಾನದಲ್ಲಿ ಹಾಗೂ ಅವ್ರಿಗೆ ಸಂಪೂರ್ಣ ಗೌರವ ತುಂಬುವಂಥ ಕೆಲಸನ ನಮ್ಮ ಜೆಡಿಎಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು ಮುಖಂಡರುಗಳು ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಇವತ್ತು ಅವ್ರನ್ನ ಬರ್ಮಾಡ್ಕೊಂಡಿದ್ದೀವಿ. ಸುರೇಶ್ ಅವರೇ, ನೀವು ಬಂದಿರೋದು ಬಹಳ ಒಂದು ಆನೆ ಬಲ ಬಂದಂತೆ ಆಗಿದೆ.
ನಮ್ಮ ಕುಟುಂಬದಲ್ಲಿ ಒಬ್ಬರಾಗಿ
ನಮ್ಮ ಕುಟುಂಬದವರಲ್ಲಿ ಒಬ್ಬರಾಗಿ ನೀವು ನಮ್ಮ ಪಕ್ಷಕ್ಕೆ ಮತ್ತಾಗೂ ದೇವೇಗೌಡರಿಗೆ
ಸೋಲನಹಳ್ಳಿ ಸುರೇಶ್
ಮತ್ತಷ್ಟು ಶಕ್ತಿನ.
ಇನ್ನೂ ಹೆಚ್ಚಿನ ಶಕ್ತಿ ತುಂಬುವಂತ ಕೆಲಸನ ಮುಂದಿನ ದಿವಸಗಳಲ್ಲಿ ಮಾಡ್ತೀರಾ ಅಂತ ಭರವಸೆಯಲ್ಲಿ ಹಾಗೂ ನಾವೆಲ್ಲ ಒಟ್ಟಾಗಿರೋಣ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ಕಾಂಗ್ರೆಸ್ ಮುಖಂಡರು ಸೋಲನಹಳ್ಳಿ ಇಲ್ಲ, ಸೋಲನಹಳ್ಳಿ.
ಧನ್ಯವಾದ.